ನಾನಂತೂ ಹೋಗಲ್ಲ ಅಲ್ಲಿಗೆ. ಡೈವರ್ಸ್ ಕೊಟ್ಟಿಲ್ಲೇ ಬೇರೆ ಮನೆ ಮಾಡ್ಕೊಂಡು ಕೂಲಿನಾದರೂ ಮಾಡ್ಕೊಂಡು ಉಣ್ತೀನಿ. ಅಯ್ಯಪ್ಪ, ಏನು ಅನ್ಸ್ತಾರೆ ಅಂದರೆ ಹಂಗೆ ಹಿಂಗೆ ಅನ್ಸಲ್ಲ. ಏನು ಹಂಗೆ ನಾ ಅವ್ರಿಗೆ ಎಷ್ಟು ಸಾಕ್ರಿ ಮಾಡಿ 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 ಸಾಕಾಗುತ್ತೆ ನನಗಂತೂ. ಯಪ್ಪ, ನನ್ನ ಗಂಡ ಆದರೂ ಒಳ್ಳೆನಾಗಿದ್ರೆ ಸಾಕಾಗಿತ್ತು. ಅವನು ಅವರಮ್ಮ ಹೇಳ್ದಂಗೆನೆ. ಇಂಥ ಸಂಪಾದಕ್ಕೆ ನಾನು ಯಾಕೆ ಮದುವೆ ಆದ್ನೋ ಏನೋ ಅನ್ನಿಸ್ತೈತೆ ಹೋಗತ್ತೆ. ಏನು ಮಾಡೋದಪ್ಪ?
ಎದ್ ಬಾ ಇಲ್ಲಿ, ಎದ್ ಬಾ. ಅಂತರ ಮನೆ ಕಾಪ್ರ ಮಾಡ್ದಲ್ಲ ನೀನು, ಇನ್ನೆಂತರ ಮನೆ ಕಾಪ್ರ ಮಾಡ್ತೀಯ ನೀನು? ಹಾಂ, ಏನು ಹಂಗೆ ಏನು ಕಮ್ಮಿ ಆಗೈತೆ ಅಂತ ಇಲ್ಲಿ ಬಂದು ಸೇರ್ಕೊಂಡಿದ್ಯಾ ನೀನು? ಎದ್ ಬಾ ಇಲ್ಲಿ, ಹೋಗ್ ಬಾ ಇಲ್ಲಿ ನೀನು.
ಅಪ್ಪ, ಯಾಕಪ್ಪ ಹಿಂಗೆ ಮಾತಾಡ್ತೀಯ? ನಾನು ಹೋಗಲ್ಲ. ನೀನು ಏನೇ ಅಂದರೂ ಸರಿ, ನಾನು ಹೋಗಲ್ಲ.
ಎದ್ ಬಾ ಇಲ್ಲಿ. ಹ್ಞೂ, ನಿನಗೇನು ಕಮ್ಮಿ ಆಗೈತೆ ಅಂತ ನೀನು ಹಿಂಗೆ ಮಾತಾಡ್ತಾ ಇದೀಯಾ? ಹಾಂ, ಎದ್ ಬಾ ಇಲ್ಲಿ, ಹೋಗ್ ಬಾ. ನಮ್ಗೇನು ಮರ್ಯಾದೆ ಕಳೀತಾ ಇದೆಯಾ ಬಂದು ಇಲ್ಲಿ ಸೇರ್ಕೊಂಡು ನೀನು? ಹಾಂ, ಅವರು ಎಂಥ ಚೆನ್ನಾಗಿ ನೋಡ್ಕೊಂತಾರೆ ಅಂತ ಮನೆ ಮನೆ ಹಂಗೇನೆ ಆರು ಮನೆ ಇದ್ದಂಗೆ ಐತೆ. ಹಣ್ಣು ಹಂಪ್ಲು ಅದು ಇದು ತಿಂಬಕ್ಕೆ ಏನು ಮಸ್ತು. ಏನು ಹಂಗೇನೆ ಮಸ್ತಾಗಿರ್ಬೇಕಾದ್ರೆ ಇಲ್ಲಿ ಬಂದು ಸೇರ್ಕೊಂಡಿದ್ಯಾ ನೀನು? ಹಾಂ, ನೀನು ನಮ್ಮ ಮನೆಯಾಗೆ ನಡೆಯಲ್ ಕಣಮ್ಮ. ಹ್ಞೂ, ಸುಮ್ಮನೆ ಹೋಗ್ ಬಾ ಇಲ್ಲಿ ನೀನು.
ಹೋಗಲ್ಲ ಕಣಪ್ಪ. ಅವಳು ಯಾಕೆ ಹೋಗ್ತಾಳೆ? ನಾವೇ ಬೇಡ ಅಂತ ಹೇಳಿ ಕರ್ಕೊಂಬಂದಿಕ್ಕೊಂಡಿದೀವಿ.
ಎಲೇ ಮಾಮ, ಸುಮ್ಮನಿರು. ಅವರು ಒಳ್ಳೆಯವರಲ್ಲ ಅವರು. ಏನು ಹಂಗೆ ತಾಯಿ ಮಗಳು ಇಬ್ರು ಸಾಕ್ರಿ ಮಾಡ್ಬೇಕಂದ್ರೆ ಅವ್ನ ಗಂಡನಾದನು ಹೇಳ್ಬೇಕು. ಏನು ಇವಳೇನೇನು ಉಂಬಾಕಿಕ್ಕಿ ನೀರು ಕೊಟ್ಟು ಉಣಸು ಉಣಸು ಅಂತಲೋ ಅಂತಾರಂತಿ. ಅವ್ರ ಮಗಳಿಗೆ ಉಣ್ಣಿಸ್ಬೇಕಂತಿ. ಅದು ಕ್ವಾಣಾಗೈತಿ, ದೊಡ್ಡ ಎಮ್ಮೆ ಎಮ್ಮೆ ಇದ್ದಂಗೆ ಐತೆ, ಅದಕ್ಕೆ ಉಣ್ಣಿಸ್ಬೇಕಂತಿ. ಹ್ಞೂ, ಅದು ಹಂಗೆ ಕೊತ್ತವಾಲಾಗೈತಿ, ಅದಕ್ಕೆ ಉಣ್ಣಿಸ್ಬೇಕಂದ್ರೆ ಯಾರ ಕೈಲಾಗುತ್ತೆ ಹೇಳು? ಇಂಥ ಸಾಕ್ರಿ ಎಲ್ಲ ನಾವು ಮಾಡೋಕ್ಕಾಗಲ್ಲ, ಸುಮ್ಕಿರಲೇ ಮಾಮ, ಬೇಡ. ಓ, ಏನೇನು ಏನು ನಾವೆಲ್ಲ ನಾನು ನೋಡ್ಕೊಂತೀವಿ. ನಿನ್ನ ಬುದ್ಧಿ ಇಲ್ದಲೆ ತಾಂಡ ಕೊಟ್ಟು ಮಾಡಿ ಇವತ್ತು ನೋಡು ಹುಡುಗಿನ ಎಂಥ ಪರಿಸ್ಥಿತಿ ಸಿಕ್ಕಾಕ್ಸ್ಕೊಂಡಿದ್ಯಾ ನೀನು. ಮಾತಾಡಬೇಡ್ರಿ, ನನ್ನ ಮಗಳುಂಟು ನಾವುಂಟು. ನೀವು ಹೆಂಗೆ ಕರ್ಕೊಂಬಂದ್ರಿ ನೀವು? ನನಗೆ ಹೇಳ್ದಲೇನಿ ಕರ್ಕೊಂಬಂದು ಇಲ್ಲಿ ಮಾಮ ಕಳ್ಸಲ್ಲ ಕಳ್ಸಲ್ಲ ಅಂತ ಹೇಳ್ತಿರಲ್ಲ. ಹಾಂ, ನೀವು ಏನೋ ಅವಳಿಯ ಮಗಳು, ನೀನು ಮಗಳು ಅಷ್ಟೇನೆ, ನಿಮ್ಗೇನಿಲ್ಲ. ನನಗೆ ಅಧಿಕಾರ ಐತಿ. ನಾನು ತಂದೆ ಆಗಿರೋ ನಾನು ಮಾತಾಡ್ಬೇಕು, ನಾನು ಏನು ಹೇಳ್ತೀನೋ ಅದ್ರಾಗ ಕೇಳ್ಬೇಕು ಅಷ್ಟೇನೆ. ಹ್ಞೂ, ಕಳಿಸು ಗಂಡನ ಮನೆಗೆ ಕಳಿಸಮ್ಮ. ಹ್ಞೂ, ಕಳಿಸು. ಸುಮ್ಮನೆ ಮರ್ಯಾದೆ ತೆಗಿಸ್ಕೊಳ್ಳು. ಎಂಥ ಒಳ್ಳೆ ಮನೆ ಸಿಕ್ಕೈತಿ, ಬಂಗಾರದಂಥ ಮನೆ.
ಆ ಯಮ್ಮನ ಬುದ್ಧಿ ಇನ್ನೂ ಗೊತ್ತಿಲ್ಲ ಕಣಪ್ಪ ನಿನಗೆ, ಮುಚ್ಚು ಬಾಯಿ. ಅಲ್ಲ ನೋಡು, ಆ ಹುಡ್ಗಿಗೆ ಉಣ್ಣಿಸ್ಬೇಕಲ್ಲ, ಉಣ್ಸೋದು ವಿಡಿಯೋ ಮಾಡ್ಕೊಂಡಾಳೆ ಎಲ್ಲ ತಳಿ ತೋರಿಸ್ತೀನಿ. ಓ, ನಿನಗೇನೇನು ಗೊತ್ತಾಗಲ್ಲ, ನೀನು ಬರೇ ಇಲ್ಲಿ ಗಲಾಟೆ ಮಾಡಕ್ ನಿಂತ್ಕೊಂಡಿದ್ಯಾ ನೀನು? ಹಾಂ, ಆ ಹುಡ್ಗಿಗೆ ಉಣ್ಣಿಸ್ಬೇಕು ಅವ್ರು ಅಂತಾರವ್ರು. ಹ್ಞೂ.
ಮಾಡ್ಬೇಕಮ್ಮ, ಮತ್ತೊಂದಿಟ್ಟು ಓದ್ಕೊಂಡಿದ್ದಿದ್ದು ಏನು ಒಳ್ಳೆಗಿದ್ದಿದ್ದು ಉಣ್ಣಿಸ್ಬೇಕಿದು. ಅದೊಂದಿಟ್ಟು ಓದ್ಕೊಂಡೈತೆ, ಒಬ್ಳೆ ಮಗಳು ಅಂತ ಚೆನ್ನಾಗಿ ಸಾಕ್ಯವ್ರೆ ಮಾಡಿಲ್ಲ ತಮ್ಮ. ಏನು ಮದ್ವೆ ಆಗತ್ತಕ್ಕ, ಮದ್ವೆ ಆಗಿ ಹೋಗತ್ತಕ್ಕ ಒಂದೆರಡು ದಿನ ಮಾಡ್ಬೇಕು. ಏನು ಅದೇನೇನು ಅಂಥದ್ದು ಉಣ್ಸೋದೇನು ದೊಡ್ಡ ವಸ್ತು?
ಕಿರಪ್ಪ, ಆಡ್ ದೊಡ್ಡ ಕಾಣೋಕೆ ಯಾರು ಉಣ್ಸಕ್ಕಾಗಲ್ಲ. ಹ್ಞೂ, ಹಂಗೇನೆ ಆಡ್ ದೊಡ್ಡ ಮನಸ್ಸಿಗೆ ಅಲ್ಲ, ಮದುವೆ ಮಾಡಿದ್ರೆ ನಾಳೆ ಕೆದ್ದಾಗ ಬೈನಾಗ ಒಂದು ಗಂಡ ಹೆಣ್ಣ ಹುಡುಗರು ಆಗ್ತವೆ ಅಂತಳಿಗೆ ಉಣ್ಣಿಸ್ಬೇಕೆ. ಸುಮ್ಕಿರಪ್ಪ, ಯಾರನ್ನ ನಕ್ಕಾರು. ಹ್ಞೂ, ನನ್ನ ಮಗಳಿಗೆ ಉಣ್ಸು, ಅದು ಒಂದಿಟ್ಟು ಸೆಲ್ಲಂಗಿಲ್ಲ, ಅಚ್ಚುಕಟ್ಟಾಗಿ ಉಣ್ಣಿಸ್ಬೇಕು. ಆ ತೆಗೆದು ಕಪ್ಪಳಕ್ಕೆ ಹೊಡಿತಾಳ ಅವಳು. ಹ್ಞೂ, ಇಷ್ಟೊಂದೆಲ್ಲ ಇದು ಮಾಡಿದ್ರೆ ಯಾರು ಇದು ಮಾಡಿಸ್ಕೊಂಬ? ಸುಮ್ಕಿರಪ್ಪ. ಹಾಂ, ಅವ್ರು ಮಾಡೋದು ಹೇಳಲ್ಲ, ನಾವು ಕಳ್ಸಲ್ಲ ಹೋಗು. ಹಾಂ, ನಿನ್ಗೆ ಅವರು ಒಂದಿಟ್ಟು ಒಂದು 5-10 ಸಾವಿರ ಕೈ ಹಾಕಿಕ್ತಾರೆ, ಇಟಾಗ್ಲಾಗ್ಬಿಡುತ್ತೆ, ಒಳ್ಳೆ ರಮ್ಮಂಗಾಗ್ಬಿಡುತ್ತೆ. ನೀನು ದುಡ್ಡು ಕೊಟ್ಟೆ ಮದುವೆ ಮಾಡ್ಕೊಂಡೋಗಿರೋದವ್ರು. ಹ್ಞೂ.
ಹಳ್ಳಿಗಳಾದ್ರೆ ಕೇಳ್ಕೊಂಡಿರ್ತಾರೆ, ನಮ್ಮ ಸಾಕ್ರಿ ಮಾಡ್ತಾರೆ ಅಂತ ಅದಕ್ಕೆ ಮತ್ತೆ ಮಾಡ್ಕೊಂಡು ಹೋಗಿರೋದು. ಇಲ್ಲಾಂದ್ರೆ ಟೌನ್ನಾಗಳಾಗಿದ್ರೆ ಏ ಹೋಗಿ ನಾನು ಮಾಡಲ್ಲ ಮನೆ ಕೆಲಸದವ್ರು ನಿಕ್ಕು ಅಂತ ಹೇಳೋರಲ್ಲ ಅದಕ್ಕೆ. ಹಾಂ, ಕೆಲ್ಸಕ್ಕೆ ಹೋಗ್ನಿ ಅಂತಾಳಂತ. ಮತ್ತೆ ಕೆಲ್ಸಕ್ಕಾದ್ರೆ ಕಳ್ಸಲ್ಲ. ಹಾಂ, ಕೆಲ್ಸಕ್ಕೆ ಬೇಡ, ಇಲ್ಲ ಮನೆ ಸಾಕ್ರಿ ಮಾಡ್ಕೊಂಡು ನನ್ನ ಮಗಳು ಸಾಕ್ರಿ ಮಾಡ್ಕೊಂಡಿರು ಅಂತಾಳಂತೆ. ಹ್ಞೂ, ಎಲ್ಲ ಹೋದ್ರೆ ನೀರು ಹೋದ್ರೆ ತಲೆ ಉಜ್ಬೇಕಂತೆ, ಬಟ್ಟೆ ತೆಗ್ದಾಕ್ಬೇಕಂತೆ, ಹ್ಞೂ ಎಲ್ಲ ತಲೆ ಕಟ್ಟಬೇಕಂತೆ. ಅಂಥದ್ದೆಲ್ಲ ಯಾವಳು ಮಾಡ್ತಾಳಪ್ಪ? ಏನು ಸಣ್ಣ ಹುಡುಗರು ಆದ್ರೆ ಮಾಡ್ಬೋದು. ಸಣ್ಣ ಹುಡುಗರಿಗೆ ಮಾಡೋಕೆ ಒಂದೊಂದ್ಸತಿ ಎಲ್ಲರೂ ಬೇಜಾರಿಕ್ಕೆ ಅಂತಾರೆ. ಏ ಬಿಡು, ಸಣ್ಣ ಹುಡುಗರು ಅಂದರೆ ಈ ತೀರ ಒಂದು ಸಣ್ಣವಿದ್ದ ಮಾಡ್ತಾರೆ. ಹ್ಞೂ, ತೀರಾ ಒಂದು ಟಾಲೆ ಹುಡುಗರು ದೊಡ್ಡವಾದ್ಮೇಲೆ ಅವಕ್ಕೆ ಮಾಡೋಕೆ ಬೇಜಾರು. ಹ್ಞೂ, ಹುಡುಗರಿಗೆ ಅವಕ್ಕೆ ನೀರು ಒಯ್ಯಕ್ಕೆ ಬೇಜಾರು.
ಯಾಕಂತೆ ಯಾಕಲ್ಲ ಪಾಂಡೆ? ಅಲ್ಲ ನೋಡ್ಕಿಟ್ಟಣಯ್ಯ, ಇವರು ಕರ್ಕೊಂಬಂದು ಇಕ್ಕೊಂಡ್ರಲ್ಲ ನಮ್ಮ ದಿವ್ಯಮ್ಮನ ಕಳಿಸ್ರಿ ಅಂದರೆ ಅವರು ಬಂದಿದ್ರು. ಹ್ಞೂ, ನೋಡಿ ಕಳ್ಸಲ್ಲ ಅಂತಾರೆ ಅಂತ ಹೇಳಿರು. ಇವ್ರು ಯಾಕೆ ಕರ್ಕೊಂಬರ್ಬೇಕು? ಇವ್ರಿಗೇನು ಅಧಿಕಾರ ಇಲ್ಲ, ತಂದೆ ಆಗಿರೋ ನನ್ಗೈತಿ. ಸುಮ್ಕಿರಲೇ ಪಾಂಡೆ, ಅವ್ರ ಮಾತು ಯಾಕೆ ಕೇಳ್ತೀನಿ ನೀನು? ಅವ್ರ ಮಾತು ಕೇಳ್ಬೇಡ, ಅಯ್ಯಮ್ಮ ಒಳ್ಳೆಯಾಳಲ್ಲ. ಹ್ಞೂ, ಎಲ್ಲ ವೀಡಿಯೋನ ತೋರ್ಸಮ್ಮ ಹೇಳ್ತೀನಿ, ತೋರ್ಸಿರ್ ಗೊತ್ತಾಗುತ್ತೆ. ಹಾಂ, ಏನು ನೋಡಿಲ್ವಲ್ಲ ಇವನು, ಅದಕ್ಕೇನೆ ಸುಮ್ಮನೆ ನಿನ್ಗೆ ಒಂದು 5-10 ಸಾವಿರ ಕೈಯಾಗ ಇಕ್ತಿದ್ದಂಗೆನೆ ಖರ್ಚಿಗೆ ಕೊಟ್ಬಿಡ್ತಾರೆ ನಿನಗೆ. ಏ ಬಿಡು, ಅವ್ರು ಸಾವ್ಕಾರ ಮಂಗಾಗ್ಬಿಡುತ್ತಿ. ಹ್ಞೂ, ಏಯ್ ಅಂತರ್ತಗೆ ಒಳ್ಳೆ ಬುದ್ಧಿ ಇಲ್ಲ. ಹ್ಞೂ, ಯಾರೋ ಒಬ್ರು ಒಳ್ಳೆಯರ ಇರೋದು ಕಣಲೇ ಅವರು. ಇಲ್ಲೋಡು, ಈ ಅಮ್ಮನ ಮನೆ ಕೆಲಸದಾರ ಇಕ್ಕೆಣಂಗೆ ಇಕ್ಕೆಣವ್ರೆ, ಅದ್ರಾಗ ಏನು ಮನೆ ಕೆಲಸದಾರ ಇನ್ನು ಕಸ ಹೊಡೆದು ನೆಲ ಒರ್ಸಿ ಪಾತ್ರೆ ತೊಳೆದು ಹೋಗ್ತಾರೆ. ಹಂಗಲ್ಲ. ಹ್ಞೂ, ಮಗಳಿಗೆ ಉಣ್ಣಿಸ್ಬೇಕು, ತಲೆ ಬಾಚ್ಬೇಕು, ಎಲ್ಲ ಪ್ರತಿಯೊಂದು ಸಾಕ್ರಿನೂ ಮಾಡಬೇಕು, ಶೂನು ಹಾಕ್ಬೇಕಂತಿ, ಎಲ್ಗ ನಾವು ಅಲ್ಟ್ರ ಕಾಲಿಗೆ ಮೆಟ್ಟು ಹಾಕ್ಬೇಕಂತಿ. ಕಾಲಿಗೆ ಮೆಟ್ಟು ಯಾವಳೆಲ್ಲ ಆಗ್ತದೆ? ಹಾಂ, ಹೇಳಲ್ಲ. ಹಾಂ, ಈ ಪಾಟಿ ಹಿಂಗೆ ಯಾವಳೆಲ್ಲ ಸಾಕ್ರಿ ಮಾಡ್ತಾರೆ? ಸುಮ್ಕೀರ ನೀನಲ್ಲೇ, ಖರ್ಚು ಕೊಡ್ತಾರೆ ಅಂತ ನೀನು ಬಾಯ್ ಬಡಿ ಬಡಿ ಇಲ್ಲಿ.
ಕಳಿಸು ಈಗ ನೋಡು, ನನ್ನ ಮಾತು ಕೇಳಿ ಬಂದರೆ ಸರಿ, ಇಲ್ಲ ಅಂದ್ರೆ ಇನ್ಯಾವತ್ತು ನಾನೇ ನಮ್ಮ ಮನೆ ಬಾಗ್ಲಕ್ಕೆ ಬಿಡ್ಕಮಲ್ಲ. ಹ್ಞೂ ಕೆಂಪಮ್ಮ ನೋಡಿ ಹೇಳಿರ್ತೀನಿ, ನೀನಾಗಲಿ ವೇದಾಗಲಿ ನೀವು ಇದಕ್ಕೆ ತಲೆ ಹಾಕ್ಬೇಡ್ರಿ, ಕಳಿಸ್ರಿ ಸುಮ್ಮನೆ ಹೋಗು ಅಂತ. ಇಲ್ಲ ನಾನೇನು ಬಿಡ್ಕಮಲ್ಲ, ನೀನು ಬೋರ್ ಕುಡ್ದು ಇವಳು ಬೋರ್ ಕುಡ್ದು ನಮ್ಮ ಮನೆ ಬಾಗ್ಲಿಗೆ ಅಷ್ಟೇನೆ ಕಷ್ಟ ಅಂತ ಹೇಳಿ ತಿರುಗಿ ನೋಡಿ, ನಾನು ಯಾವತ್ತೂ ನಾನು ನಿಮ್ಮನ್ನು ಬಿಡ್ಕಮಲ್ಲ, ನಮ್ಮ ಮನೆ ಬಾಗ್ಲಕ್ಕೆ ಬೋರ್ ಕುಡ್ದು ನೀವು.
ಬರಲ್ ಬಿಡಪ್ಪ, ಬರಲ್ ಬಿಡು ಅಂಥದ್ದೇನು. ಹ್ಞೂ, ಹಂಗೆ ತೀರಾ ಹಂಗೆ ಬರೋ ಅಂಥದ್ದೇನು ಬರಲ್ಲ ಬಿಡು. ಹ್ಞೂ, ಅದೇನಾಗುತ್ತಾ ಆಗಲಿ ನೋಡೇ ಬಿಡ. ಅಲ್ಲ, ನಾವಂತೂ ಕಳ್ಸಲ್ಲ ಕಳ್ಸಲ್ಲ, ಹೋಗು. ಹ್ಞೂ, ಅವಳು ಬರಲ್ಲ ಬರಲ್ಲ ಅಂತ ಹೇಳಿ ಏನು ತವ್ರ ಮನೆಗೆ ಹೋಗ್ದಿದ್ರೆ ಅಷ್ಟೇ ಹೋಯ್ತು, ಏನು ಜೀವನ ಹಾಳು ಮಾಡ್ಕೊಂಬಕ್ಕಾಗಲ್ಲ. ಚೆನ್ನಾಗಿದ್ರೆ ನಮ್ಮ ಅಪ್ಪನೇ ನೋಡ್ತಾನೆ ನಾಳೆಗೆ. ಹ್ಞೂ, ತೋರಿಸ್ತೀನಿ ತಡಿ, ಎಲ್ಲ ತೋರ್ಸಿರ್ ಗೊತ್ತಾಗುತ್ತೆ. ನೋಡಪ್ಪ ನೋಡು, ಇಲ್ಲಿ ನೋಡು ಯಮ್ಮನ ಬಂಡವಾಳನ.
ಯಾಕೆ ನೋಡಂಗಿಲ್ಲ ಹೋಗ್ತಿಲ್ವಾ? ನಾನು ಯಾಕೆ ನೋಡಲ್ಲ, ಅವ್ರು ಒಳ್ಳೆಯವರು, ಹೋಗ್ಬೇಕು, ಕಾಪ್ರ ಮಾಡ್ಬೇಕು ಅಷ್ಟೇನೆ. ನಾನು ಯಾತು ನೋಡಲ್ಲ. ಹ್ಞೂ, ಯಾತ ಒಂದು ಉಣ್ಸೋದು ಪಣ್ಸೋದು ಬಿಡಿ, ಏನೋ ಹೇಳ್ತಾರಪ್ಪ ಒಬ್ಬೊಬ್ಬರೇ ಮಕ್ಳಿರೋರು ಸಾವ್ಕಾರರೆಲ್ಲ ಏನೋ ಹೇಳ್ತಾರೆ, ಮಾಡ್ಕೊಂಡಿರ್ಬೇಕಮ್ಮ. ಹ್ಞೂ, ಏನು ಮಾಡಲ್ವ ಇಲ್ಲಿ ಕೆಂಪಿ ಮಾಡಲ್ವ ಇಲ್ಲೆಲ್ಲ ಮನೆಯಾಗೆ ಹಂಗೇನಿ ಮಾಡಬೇಕು.
ಏ ಸುಮ್ಕಿರಾಲೇ, ನೀನು ಬುಗ್ಲಾಡ್ದಂಗೆ ಆಡ್ಬೇಡ ಬುಗ್ಲ. ಏ ಹೇಳ್ದಂಗೆ ಕೇಳು, ಸುಮ್ಮನೆ ಪಿಳ್ಳೆ ಜೀವನ ಹಾಳು ಮಾಡ್ಬೇಡ, ಆಮೇಲೆ ಪಿಳ್ಳೆ ಏನೋ ನನ್ನ ಗತಿ ಮಾಡಿಯ. ಸುಮ್ಮನಿರ ಲೇ, ಸುಮ್ಮನಿರ, ನಾವೆಲ್ಲ ನೋಡ್ಕೊಂತೀವಿ, ಹೋಗಲಿ ಹೋಗ ಹೋಗ.
ಕೀಟಣಯ್ಯ, ನೀನು ಹಂಗೆಲ್ಲ ಮಾತಾಡ್ಬೇಡ ನೋಡು. ಹ್ಞೂ, ನಿನ್ನ ಬಗ್ಗೆ ಹೆಣ್ಣು ಕೊಡೋರು ಯಾರು ಇರಲಿಲ್ಲ, ನಾನು ಕೊಟ್ಟಿದ್ದೀನಿ.
ಅಪ್ಪಗೆ ಕೇಳಿಸ್ಕೊಂಬಷ್ಟು ತಾಳ್ಮೆ ಇಲ್ಲ. ಹ್ಞೂ, ಹಿಂಗಾಡುತ್ತೆ. ಅದ್ರ ಬಗ್ಗೆ ನೀನು ಮಾತಾಡಬೇಡ. ಹ್ಞೂ, ನನ್ನ ಗಂಡನ ಬಗ್ಗೆ ಆಗಲಿ ಹೇಳು, ಮದುವೆ ಬಗ್ಗೆ ನಾನು ಯಾರೂ ಆಗಿರಲಿಲ್ಲ ಅವತ್ತು. ಹ್ಞೂ, ಅದನ್ನು ಮಾತಾಡಿದ್ರೆ ಮಾತುಗಳು ಎಲ್ಲೆಲ್ಗೆ ಹೋಗ್ತಾವೆ. ನೀನು ಮಾತಾಡಬೇಡ. ನನ್ನ ಮದುವೆ ಆಗಿರಲಿಲ್ಲ ಅವತ್ತು. ನಿನ್ನ ಕೈಲಿ ಮದುವೆ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಈಗೆಲ್ಲ ಒಂದಿಟ್ಟು ಅವಳು ದುಡ್ಡು ಕೊಡ್ತಾಳೆ ಅಂತೇಳಿ ಖರ್ಚಿಗೆ ದುಡ್ಡು ಇದೆ ಕೈಯಾಗೆ ಅಂತೇಳಿ ಹಿಂಗೆ ಮಾತಾಡಬೇಡ ನೀನು. ಅವತ್ತು ನಾನು ಮದುವೆ ಆಗೋರು ಇರಲಿಲ್ಲ, ನಿನಗೆ ಮದುವೆ ಮಾಡೋಕ್ಕೆ ನಿನಗೆ ಆಗ್ತಾನೂ ಇರಲಿಲ್ಲ. ಹ್ಞೂ, ನನ್ನ ಜೊತೆ ಕಿವ್ಯಾಕೆ ಮಾಡಿಸೋ ಯೋಗ್ಯತೆ ಇಲ್ಲ. ಯೋಗ್ಯತೆ ಬಗ್ಗೆ ಮಾತಾಡಿದ್ರೆ ಮಾತುಗಳು ಎಲ್ಲೆಲ್ಗೆ ಹೋಗ್ತವೆ. ನೀನು ಸುಮ್ಮನಿದ್ದು ಬಿಡು.
ಹಾಂ, ಬೂಗಲ ಬಿಡು. ಹ್ಞೂ, ಮಾ ಬೂಗಲ ಇವ್ನಿಗೆ ಹೇಳಿರೋ ಅರ್ಥವಾಗಲ್ಲ. ಏ ಸುಮ್ಕಿರಮ್ಮ, ಅದು ಅದು ನೋಡೋದಿಲ್ಲ, ಅದು ನೋಡೋದ್ನ ಅಂತ ಹೇಳಿರು ನೋಡಂಗಿಲ್ವಲ್ಲ.
ಏಯ್, ನಾನು ಯಾಕೆ ನೋಡಲ್ಲ ಹೋಗಲ್ಲ, ನಾನು ಯಾಕೆ ನೋಡಲ್ಲ. ನನ್ನ ಮಗಳು ನಮ್ಮ ಮನೆಗೆ ಕಳಿಸ್ರಲ್ಲ. ಹ್ಞೂ, ನಾವು ಯಾಕೆ ನೋಡಲ್ಲ ಕಣಲ್ಲ, ನಾವು ಯಾಕೆ ನೋಡಲ್ಲ ಕಣ.
ಅವನು ಬೂಗ್ಲೋ ಬೂಗಲ ಬೂಗಲ ಬೂಗಲ. ಹಾಂ, ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ. ಸುಮ್ಕಿರಮ್ಮ, ಅತ್ತ ಅವ್ನಿಗೆ ಅರ್ಥವಾಗಲ್ಲ. ಕಳ್ಸಲ್ಲ ಹೋಗ, ಕಳ್ಸಲ್ಲ ಹೋಗವು.
ನೋಡಿ, ನೀನು ಹೋಗ್ಲಿಲ್ಲ ಅಂದ್ರೆ ನೀ ಎಲ್ಲ ಹಾಳು ಮಾಡ್ಕೊಂಡು ಇದು ಮಾಡ್ಕೊಂಬತ್ತೆ. ತಡಿ ನೋಡ್ ಮೈಂತಿ. ಓ, ಇವ್ರ ಮಾತು ಕೇಳಿ ಕುಣಿತಾ ಇದೆಯಾ? ಕುಣಿ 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 ಕುಣಿ. ಹ್ಞೂ, ನಿಮಗೆ ಈ ವಿಷಯ ಏನು ಬೇಕು? ಆ ಹುಡುಗಿ ಜೀವನ ಹಾಳು ಮಾಡಕ್ಕೆ ಹೊರಟಿದ್ಯಾ? ಹಾಂ, ಏನು ಕೆಂಪಮ್ಮ, ನೀನು ಹಿಂಗೆ ಮಾಡಬೇಡ ನೀನು. ತಡಿ, ಮಾಡ್ತೀನಿ ನಿನಗೆ. ಏನು ತಿಳ್ಕೊಬಿಟ್ಟವ್ರೆ, ಏನು ತಿಳ್ಕೊಬಿಟ್ಟವ್ರೆ? ಒಳ್ಳೆ ಮನೆ ಕೊಟ್ಟಿದ್ದೀವಿ, ಮದುವೆ ಮಾಡಿದ್ದೀವಿ, ಸೆನಕೈತಾರೆ ಅಂತ ಒಟ್ಟೂರ್ ಕಣ್ಣು ಹಿಂಗೆ ಮಾಡ್ತಾರೆ ಇವರು. ಹ್ಞೂ, ಅವ್ರ ಮಾತು ಕೇಳ್ಕೊಂಡು ಕುಣಿತೈತಿ. ಹ್ಞೂ, ತಡಿ, ಮುಂದೆ ಗೊತ್ತಾಗುತ್ತೆ, ಈಗ ಗೊತ್ತಾಗಲ್ಲ.
ಅಯ್ಯಪ್ಪ, ಏನು ಬುಗ್ಲ ಮಾರೈ ನಿಮ್ಮ ಅಪ್ಪಯ್ಯ. ಏ ಹೇಳು, ಈ ಅದು ನೋಡಂಗಿಲ್ಲ ಮಾರೈ. ಏನು ತಾಳ್ಮೆಲ್ಲ ಹೇಳು. ಅವ್ರು ಒಂದಿಟ್ಟು ಖರ್ಚಿಗೆ ದುಡ್ಡು ಕೊಡ್ತಾರಲ್ಲ ಅದಕ್ಕೆ. ಹ್ಞೂ, ಇವಂಗೆ ಅದಕ್ಕೇ ತಿಂಗ್ಳಾಗ್ತಿದ್ದಂಗೆ 2000 ರೂಪಾಯಿ ಫೋನ್ಪೇ ಮಾಡೋದು ಅದೆಲ್ಲ ಮಾಡ್ತಾರಂತೆ. ಒಂದು 2000 ರೂಪಾಯಿ, 1000 ರೂಪಾಯಿ ಬಂದ್ಸತ್ಕೆಲ್ಲ 5-10 ಸಾವಿರ ರೂಪಾಯಿ ಕೊಡ್ತಾರಂತೆ. ಅದಕ್ಕೆ ಹಿಡಿಯೋಕ್ಕಾಗಲ್ಲ.
ಇಟ್ಟು ಕೊಡ್ತಾಳೆ ಅಂಜಲ್ ಕಾಸ. ಹ್ಞೂ, ಈ ಅಪ್ಪನ ಖರ್ಚಿಗೆ ದುಡ್ಡಿರಲ್ವಲ್ಲ, ಅದು ಇದು ಖರ್ಚು ಮಾಡ್ತಿರುತ್ತೆ, ಅದು ಇದು ತಾಮತ್ತೆ ಬೀಡಿಸು ಅದು ಇದು ಸೇರ್ತಿರುತ್ತೆ, ಅದಕ್ಕೆಲ್ಲ ದುಡ್ಡಾಗುತ್ತಲ್ಲ ಅದಕ್ಕೆ. ಹ್ಞೂ, ಈ ಅಪ್ಪಂಗೆ ದುಡ್ಡು ಕೊಡೋದಕ್ಕೆ ಅವರೇ ಒಳ್ಳೆಯವರು ಅಮ್ಮಂಗೆ. ಹ್ಞೂ, ಆದರೆ ದುಡ್ಡು ಕೊಡ್ತಾರೆ, ಇದಕ್ಕೆ ಗೊತ್ತಾಗಲ್ಲ ಏನಿಲ್ಲ, ಏನು ನಮ್ಮ ಜೀವನನ ಹಾಳು ಮಾಡುತ್ತು. ಹ್ಞೂ, ನಾನು ಕೇಳಲಿಲ್ಲಪ್ಪ, ಏನೋ ಬಿಡು ಒಳ್ಳೆಯವರು ಶ್ರೀಮಂತರು, ಹುಡುಗ ಬೇರೆ ಚೆನ್ನಾಗಿದ್ದ ಅಂತ ಅದೇ ಹಿಂಗಾತು. ಹ್ಞೂ, ಹೋಗತ್ತೆ. ನಾನಂತೂ ಹೋಗಲ್ಲ ಕಣಕ್ಕ, ಇವಪ್ಪ ಎಷ್ಟು ಬಡ್ಕೊಂಡ್ರು ನಾನು ಹೋಗಲ್ಲ.
ಸುಮ್ಮನೆ ಯಾ ತಲೆ ಕೆಡಿಸ್ಬೇಡ, ಈಗ ಡೈವರ್ಸ್ ಕೊಟ್ಬಿಡು ಸುಮ್ಮನೆ. ಓನಿಲ್ಲೊಂದು ಮದುವೆ ಆಗಿ ಹೇಳ್ತೀನಿ, ಚೆನ್ನಾಗಿರ್ತಿ. ಹ್ಞೂ, ಜಯಮನ್ ಮಗನ ನೀನು ಒಟ್ಟು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಯಾರು ಏನು ಹೇಳಿದ್ರು ತಲೆ ಕೆಡ್ಸ್ಕೊಂಬ ಚೆನ್ನಾಗಿದ್ರೆ ನಿಮ್ಮ ಅಪ್ಪನ ಬರ್ತಾನೆ. ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ, ದಿವ್ಯರ ಅಪ್ಪಯ್ಯ ಒಂದಿಟ್ಟು ಬುಗ್ಲ, ಒಂದಿಟ್ಟು ತಾಳ್ಮಿಲ್ಲ, ಹಂಗೆ ಬಡ್ಕೊಂತಾನೆ ಒಂದೇ ಸಂಖ್ಯೆನಿ. ಹ್ಞೂ, ನೋಡೋಣ ಅದು ಏನು ಎತ್ತ ವೀಡಿಯೋ ತೋರಿಸಿದ್ರೆ ಅದು ನೋಡಂಗಿಲ್ಲ ಮಾರಾಯ. ಹ್ಞೂ, ಅದು ನೋಡಿದ್ರೆ ಗೊತ್ತಾಗುತ್ತೆ ಅಮ್ಮನ ಬಂಡವಾಳ ಏನು ಅಂತ, ನೋಡಂಗೆ ಇಲ್ಲ. ಏ ಹೋಗಿಂತರ್ಗೆ ಏನು ಹೇಳೋಣ ನಮ್ಮಂಗೆ ಅವತ್ತು. ನೋಡ್ತಾ ಇರ್ರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಇನ್ನು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.